ನಗರಸಭಾ ಕಾರ್ಯಾಲಯ ಮಂಡ್ಯ ಇವರ ವತಿಯಿಂದ ತಾವರೆಗೆರೆ ಬಡಾವಣೆ, ವಿದ್ಯಾನಗರ ಬಡಾವಣೆ, ನೂರಡಿ ರಸ್ತೆ, ಹೊಸಹಳ್ಳಿ ಗುರುಮಠದ ಬಳಿ ವಿವಿಧ ಬಗೆಯ 5 ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗಳಿಗೆ ಶಾಸಕರಾದ ಗಣಿಗ ರವಿಕುಮಾರ್ ಅವರು ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ನಗರೋತ್ಥಾನ 4ರ ಅಡಿಯಲ್ಲಿ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧೆಡೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಗಿದೆ. ನಗರದಲ್ಲಿ ಯುಜಿಡಿ ಸಮಸ್ಯೆ ಇರುವುದನ್ನು ಗಮನಿಸಿ 2 ಕೋಟಿ ರೂಪಾಯಿ ಅನುದಾನ ನೀಡುವಂತೆ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, 1 ಕೋಟಿ ರೂಪಾಯಿ ನೀಡುವುದಾಗಿ ತಿಳಿಸಿದ್ದಾರೆ. ಉಳಿದ ಹಣ ನಂತರ ಬಿಡುಗಡೆಯಾಗಲಿದ್ದು, ನಗರದೆಲ್ಲೆಡೆ ಯುಜಿಡಿ ಲೈನ್ ಅನ್ನು ಸರಿಪಡಿಸಲಾಗುವುದು ಎಂದು ಹೇಳಿದರು.
ಇವತ್ತು ನಗರೋತ್ಥಾನ 4ರ ಅಡಿಯಲ್ಲಿ 5 ಕೋಟಿ ರೂಪಾಯಿ ಕಾಮಗಾರಿಗೆ ಮಂಡ್ಯ ನಗರದ ವಿವಿಧ ಸ್ಥಳಗಳಲ್ಲಿ ಪೂಜೆಯನ್ನು ಮಾಡಿದ್ದೇವೆ. ಅತಿ ಶೀಘ್ರದಲ್ಲೇ ಆ ಕಾಮಗಾರಿ ಮುಗಿದು ಸಾರ್ವಜನಿಕರ ಓಡಾಟಕ್ಕೆ ಅನುವನ್ನು ಮಾಡಿಕೊಡ್ತೀವಿ. ಅದೇ ರೀತಿ ಇಡೀ ಮಂಡ್ಯ ನಗರದಲ್ಲಿ UGD ಸಮಸ್ಯೆ ಇರೋದನ್ನು ಗಮನಿಸಿ ನಗರ ನೀರು ಸರಬರಾಜು ಮಂಡಳಿಯ ವತಿಯಿಂದ ನಮ್ಮ ಬೈರತಿ ಸುರೇಶ್ ಅವರಿಗೆ 200 ಕೋಟಿ ರೂಪಾಯಿಗೆ ರಿಕ್ವಿಸಿಷನ್ನ ಕೊಟ್ಟಿದ್ದೀನಿ. ಅವರು ಕೂಡಲೇ ಸ್ಪಂದಿಸಿ 100 ಕೋಟಿ ರೂಪಾಯಿನ ಕೂಡಲೇ ಬಿಡುಗಡೆ ಮಾಡ್ತೀನಿ. ಮೊದಲ ಹಂತವಾಗಿ, ಎರಡನೇ ಹಂತದಲ್ಲಿ ಇನ್ನೂ 100 ಕೋಟಿ ಕೊಡ್ತೀವಿ. ಇಡೀ ನಿಮ್ಮ ಮಂಡ್ಯ ನಗರದ UGD ಸಮಸ್ಯೆಯ ಹೊಸ ಪೈಪ್ಲೈನನ್ನು ಮಾಡಿ ಅಂತ ಹೇಳಿದ್ದಾರೆ. ಇಡೀ ಮಂಡ್ಯ ನಗರ ಪಾಪ 180 ವರ್ಷದ ಹಳೆ ಪೈಪ್ಲೈನ್ ಅದು ತುಂಬ ಸಮಸ್ಯೆ ಆಗ್ತದೆ. ಮನೆಗಳಿಗೆ UGD ನೀರು ಬರ್ತಾಯಿದೆ. ನಮ್ಮ ಮನೆಗಳಿಗೆ ಬಂದರೆ ನಾವು ಅಲ್ಲಿ ವಾಸ ಮಾಡೋಕ್ಕಾಗಲ್ಲ. ಅದನ್ನು ಗಮನಿಸಿ ಸರ್ಕಾರ ಕೊಡುವಂಥ ಅನುದಾನದಲ್ಲಿ ಇಡೀ ಮಂಡ್ಯ ನಗರದ UGD ಸಮಸ್ಯೆಯನ್ನು ಬಗೆಹರಿಸ್ತೀವಿ.
ನಗರಸಭೆ ಮಾಜಿ ನಗರಸಭಾ ಅಧ್ಯಕ್ಷ HS ಮಂಜು ಮಾತನಾಡಿ, ಶಾಸಕರು 5 ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಹೊಸಳ್ಳಿ ದೇವಸ್ಥಾನದ ಅಭಿವೃದ್ಧಿಗೆ 2 ಲಕ್ಷ ರೂಪಾಯಿ ನೀಡಿದ್ದಾರೆ ಎಂದು ತಿಳಿಸಿದರಲ್ಲದೆ, ಮಂಡ್ಯ ನಗರವನ್ನು ಮಾದರಿ ನಗರವನ್ನಾಗಿ ಮಾಡುವಂತೆ ಮನವಿ ಮಾಡಿದ್ರು.
ರವಿಕುಮಾರ್ ಗೌಡರವರು ಸುಮಾರು ನಗರೋತ್ಥಾನ 4ರ ಕಾಮಗಾರಿಯಲ್ಲಿ 5 ಕೋಟಿ ರೂಗಳನ್ನು ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಎಲ್ಲ ರಸ್ತೆಗಳು ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಮನಗಂಡು ಕಾಮಗಾರಿಗಳನ್ನು ಪ್ರಾರಂಭಿಸಿದ್ದಾರೆ. ಅದೇ ರೀತಿ ನಮ್ಮ ಹೊಸಳ್ಳಿ ಗುರುಮಠಕ್ಕೆ ದೇವಸ್ಥಾನದ ಅಭಿವೃದ್ಧಿಗಾಗಿ 2 ಲಕ್ಷ ರೂಗಳನ್ನು ದೇಣಿಗೆ ಥರ ನೀಡಿದ್ದಾರೆ. ಅವರಿಗೆ ದೇವರು ಆಯುರಾರೋಗ್ಯ ಕೊಡಲಿ ಅಂತೇಳಿ ಈ ಮೂಲಕ ಹೇಳ ಬಯಸುತ್ತಾ, ಇದೇ ರೀತಿ ಮುಂದೆ ಇನ್ನೂ ಏನೇನು ಮುಖ್ಯ ರಸ್ತೆಗಳಿವೆ ಅವೆಲ್ಲ ಕೈಗೆತ್ಕೊಂಡು ಆದಷ್ಟು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು, ಮಂಡ್ಯ ನಗರವನ್ನು ಒಂದು ಮಾದರಿ ನಗರವನ್ನಾಗಿ ಮಾಡಲಿ ಅಂತೇಳಿ ನಾನು ಈ ಮೂಲಕ ಹೇಳ ಬಯಸ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಕೋಶಾಧಿಕಾರಿ ತುಷಾರ್ ಮಣಿ, ನಗರಸಭಾ ಆಯುಕ್ತ ಮಂಜುನಾಥ್, ಅಭಿಯಂತರುಗಳಾದ ರವಿಕುಮಾರ್, ರುದ್ರೇಗೌಡ, ನಗರಸಭಾ ಸದಸ್ಯರಾದ ಪವಿತ್ರ ಬೋರೇಗೌಡ, ಎಂಎನ್ ಶ್ರೀಧರ್, ಪೂರ್ಣಿಮಾ, ನಯೀಂ, ಗೀತಾ, ರಾಮಲಿಂಗು, ವಸಂತ್ ಹಾಲಹಳ್ಳಿ, ರವಿ, ಎಂಪಿ ಅರುಣ್ ಕುಮಾರ್, ಶಿವಶಂಕರ್, ಭಾರತೀಶದ ಮಂಜುಳಾ, ಮುಖಂಡರಾದ ಶಿವಲಿಂಗಯ್ಯ, ಶೇಖರ್, ಪಳನಿ ಇನ್ನಿತರರು ಹಾಜರಿದ್ದರು.